ಮಂಗಲ ತ್ರಯೋ ಸಮಸ್ಪೂರ್ಣ ಪುಂಸಾಂ ಸರ್ವತೋ ಜಯಮಂಗಲಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವದಾ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಧ್ಯಾನ ವಿಶ್ವವಂದ್ಯಂ ಮುಕುಂದಂ ಮಹಾವಿಷ್ಣವೇ ನಮಃ ಪ್ರಾರ್ಥಯಾಮಿ. ಶ್ರೀರಾಮ ಪ್ರಾರ್ಥನಾಂ ಸಮರ್ಪಯಾಮಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ವಿಶೇಷವಾಗಿ ಈ ಕಾರ್ತಿಕ ಒಂದು ಅವಕಾಶ ಕೇಳಿದ್ದಾರೆ. ಈ ವರ್ಷ ಈ ವಿಶೇಷವಾದ ಪ್ರಥಮ ದಿವಸ ಇವತ್ತು ಮಹಾವಿಷ್ಣು ದೇವರ ಸನ್ನಿಧಾನದಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ಹಿಂದೆ ಸಪ್ತಾಹ ಅಖಂಡ ಭಜನೋತ್ಸವಗಳಲ್ಲಾಗಿದೆ, 3 ವರ್ಷದ ವಿಶೇಷವಾದಂಥ ಭಜನಾ ಮಂಡಳಗಳಾಗಿದೆ. ಒಂದು ಮಾಡಬೇಕು ಹೇಳಿ ದೇವರವರು ಪ್ರೇರಣೆ ಕೊಟ್ಟಿದ್ದಾರೆ, ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಇವತ್ತು ನಾವು ಇದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರಾರಂಭ ಕಾಲದಲ್ಲಿ ಮಹಾವಿಷ್ಣು ಅನುಗ್ರಹ, ಶ್ರೀರಾಮಚಂದ್ರವರ ಅನುಗ್ರಹದಿಂದ ನಡೆಯತಕ್ಕಂಥ ಎಲ್ಲ ಒಂದು ಭಜನಾ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಆಗಿ ಎಲ್ಲರಿಗೂ ಆರೋಗ್ಯ, ಆಯುಷ್ಯ, ನೆಮ್ಮದಿ ಜೀವನ, ಭಕ್ತಿಗಳ ಶ್ರೇಯಸ್ಸು. ಇನ್ನು ಮತ್ತೆ ಒಂದು ತಿಂಗಳು ನಡೆಯತಕ್ಕಂಥ ಭಜನೆ ಕಾರ್ಯಕ್ರಮಗಳು ಕಾರ್ತಿಕ ಮಾಸ ಎಲ್ಲರೂ ನಿರ್ವಿಘ್ನವಾಗಿ ಆಗುವಾಗೆ ಮಹಾವಿಷ್ಣು ಇಷ್ಟ ದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ.
ನಮ್ಮ ಎಲ್ಲ ಅತಿಥಿಗಳು ಸಹ ಈಗಾಗಲೇ ಆಗಮಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇದರ ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ. ಶ್ರೀ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ ಇವರ ಪ್ರಾಯೋಜಕತ್ವದಲ್ಲಿ ಇವತ್ತಿನ ಈ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ಇದರ ಉದ್ಘಾಟನೆಗಾಗಿ ನಮ್ಮ ಕೇಳಿಕೆಯ ಮೇರೆಗೆ ಆಗಮಿಸಿರುವಂತಹ ಡಾಕ್ಟರ್ KS Karanth, ಅಧ್ಯಕ್ಷರು, ಶ್ರೀ ಗುರುನರಸಿಂಹ ದೇವಸ್ಥಾನ ಸಾಲಿಗ್ರಾಮ, ಹಾಗೂ ಶ್ರೀಯುತ P Ramachandra Upadhyaya, ಅಧ್ಯಕ್ಷರು, ಶ್ರೀ ಮಹಾವಿಷ್ಣು ಭಜನಾ ಮಂಡಳಿ ಹಾಗೂ ಶ್ರೀಯುತ ಪಿ ಜನಾರ್ದನ ಅಡಿಗ, ವೇದಮೂರ್ತಿ ಜನಾರ್ದನ ಅಡಿಗರು, ಅರ್ಚಕರು, ಪರ್ಯಾಯ ಅರ್ಚಕರು, ಶ್ರೀ ಮಹಾವಿಷ್ಣು ದೇವಸ್ಥಾನ ಪಾರಂಪಳ್ಳಿ. ಹಾಗೆ ನಮ್ಮ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂಥ ಶ್ರೀಯುತ ಜಿ ಪಟ್ಟಾಭಿರಾಮ ಸೋಮಯಾಜಿಯವರು, ಈ ಎಲ್ಲ ಅತಿಥಿಗಳು ವೇದಿಕೆಗೆ ಹಾಗೂ ಈ ಸಮಾರಂಭಕ್ಕೆ ನಾವೀಗ ಆಮಂತ್ರಿಸ್ತಾ ಇದ್ದೇವೆ. ಬ್ರಾಹ್ಮಣ ಮಹಾಸಭಾ ಸಾಲಿಗ್ರಾಮ ವಲಯ ಹಾಗೂ ಶ್ರೀ ಮಹಾವಿಷ್ಣು ಭಜನಾ ಮಂಡಳಿ ಪಾರಂಪಳ್ಳಿ ಇವರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಈಗಾಗಲೇ ನಮ್ಮ ಅತಿಥಿಗಳೆಲ್ಲ ಸೇರಿಕೊಂಡಿದ್ದಾರೆ. ಈಗ ಪ್ರಾಸ್ತಾವಿಕವಾಗಿ ಅತಿಥಿಗಳನ್ನು ಸ್ವಾಗತಿಸುವುದರೊಂದಿಗೆ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಬೇಕು ಅಂತ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂಥ ಪಟ್ಟಾಭಿರಾಮ ಸ್ವಾಮೀಜಿಯವರನ್ನು ಕೇಳ್ಕೋತೇನೆ.
ಮಹಾವಿಷ್ಣು ದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ಎಲ್ಲ ಭಜಕ ವೃಂದದವರಿಗೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಈ ಬ್ರಾಹ್ಮಣ ಮಹಾಸಭಾ 22 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಇದು 23ನೇ ವರ್ಷ ಕಾರ್ತೀಕ ಮಾಸ ಭಜನಾ ಕಾರ್ಯಕ್ರಮ ಈ ದಿವಸ ಶ್ರೀ ಮಹಾವಿಷ್ಣು ದೇವಸ್ಥಾನದ ಈ ಸಭಾಂಗಣದಲ್ಲಿ ನೆರವೇರ್ತಾ ಇದೆ. ಹಿಂದೆ ಒಂದು ಕಾಲದಲ್ಲಿ ಕೇವಲ ಮೂರೇ ಮೂರು ದೇವಸ್ಥಾನಗಳಲ್ಲಿ, ಅಂದರೆ ಬಾಳಕುದ್ರು ಶ್ರೀರಾಮ ಮಂದಿರ, ಸಾಲಿಗ್ರಾಮ ಶ್ರೀ ಗುರುನರಸಿಂಹ ಹಾಗೂ ಪಾರಂಪಳ್ಳಿ ಮಹಾವಿಷ್ಣು ದೇವಸ್ಥಾನದಲ್ಲಿ ಈ ಭಜನಾ ಕಾರ್ಯಕ್ರಮ, ಅಂದರೆ ನಗರ ಭಜನೆ ನಡೆಯುವಂಥ ಒಂದು ಪರಿಪಾಠ ಇತ್ತು. ಭಾಳ ಹಿಂದೆ ಈ ನಗರ ಭಜನೆ ಅಂತೇಳಿ ಮನೆ ಮನೆಗೆ ಹೋಗುವಂತಹ ಒಂದು ಇದನ್ನು ಪರಿಪಾಠವನ್ನು ಹೆಚ್ಚಿನವರು ನಿಲ್ಲಿಸಿದರು. ಅದರಿಂದಾಗಿ ಏನಾಯಿತು ಅಂತ ಹೇಳಿದರೆ, ದೇವಸ್ಥಾನದಲ್ಲೇ ಮಾಡುವಂಥ ಒಂದು ಇದು ಚಾಲನೆ ಸಿಕ್ತು. ಯಾವುದೇ ಕಾರ್ಯಕ್ರಮ ಇರಲಿ, ಭಜನೆ ಇರಲಿ, ಯಾರದೇ ಮನೆಗೆ ಹೋಗುವಂಥ ಭಜನೆಯನ್ನು ದೇವಸ್ಥಾನದಲ್ಲೇ ಮಾಡುವಂಥ ಒಂದು ಇದನ್ನು ಪರಿಪಾಠವನ್ನು ಪ್ರಾರಂಭ ಮಾಡಿಕೊಂಡರು. ಊರಿನಲ್ಲಿ ಮನೆ ಮನೆಗಳಿಗೆ ಹೋಗುವುದು ನಿಂತೋಯ್ತು. ಆಗ ಸಾಧಾರಣ ಒಂದು 25 ವರ್ಷಗಳ ಹಿಂದಿನ ಒಂದು ಸಂದರ್ಭ, ನಾವು ಬ್ರಾಹ್ಮಣ ಸಭಾದ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲಿ ಈ ಬಗ್ಗೆ ಯೋಚನೆಯನ್ನು ಮಾಡಿ, ಇದು ನಮ್ಮ ವಲಯದಾದ್ಯಂತ ಒಂದು ನೆಟ್ವರ್ಕ್ ಮಾಡಿ ಇದರ ಭಜನೆಯ ಒಂದು ಇಂಪನ್ನು ನಮ್ಮ ಊರಿನ ಪರಿಸರದ ಸುತ್ತ ಮಾಡಬೇಕು ಅನ್ನುವ ಒಂದು ಉದ್ದೇಶದಿಂದ ನಾನು ಸಾಲಿಗ್ರಾಮದಲ್ಲಿ ಪ್ರಾರಂಭದಲ್ಲಿ ಒಂದು 6-7 ದೇವಸ್ಥಾನಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಆ ದೇವಸ್ಥಾನಗಳ ಪರಿಸರದಲ್ಲಿ ಈ ಕಾರ್ತೀಕ ಮಾಸದಲ್ಲಿ ಒಂದು ದಿನ ಒಂದೊಂದು ದೇವಸ್ಥಾನದಲ್ಲಿ 2 ಗಂಟೆಗಳ ಭಜನೆಯನ್ನು ಮಾಡುವ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡೆ.
ಆ ನಂತರದ ವರ್ಷದಲ್ಲಿ ಕೆಲವೊಂದು ಭಜನಾ ತಂಡಗಳು ಪ್ರಾರಂಭವಾಗಿ ಅವರೆಲ್ಲ ನಮ್ಮೊಂದಿಗೆ ಕೈ ಜೋಡಿಸಿದರು. ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇವೆ, ನಮಗೊಂದು ಅವಕಾಶ ಕೊಡಿ ಅಂತೇಳಿ ಕೇಳಿಕೊಂಡು ಅದು ಪ್ರತಿ ವರ್ಷ ವರ್ಷ ಹೋಗ್ತಾ ಹೋಗ್ತಾ ಮೊದಲು 7 ಇದ್ದದ್ದು ಕಡೆಗೆ 10 ಆಯಿತು, 10 ಇದ್ದದ್ದು 20 ಆಯಿತು, 20 ಇದ್ದದ್ದು ಈಗ 31 ದೇವಸ್ಥಾನಗಳಲ್ಲಿ ನಮ್ಮ ವಲಯದ ಸುಮಾರು 12-13 ಭಜನಾ ತಂಡಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದೆ. ಇದರಿಂದಾಗಿ ಎಲ್ಲ ಸಾಮಾನ್ಯವಾಗಿ ಎಲ್ಲ ಊರುಗಳಲ್ಲೂ, ಅಂದರೆ ನಮ್ಮ 16 ಗ್ರಾಮಗಳಲ್ಲಿ, ಕೋಟ 14 ಗ್ರಾಮ ಮತ್ತು ವಡ್ಡರಸೆ ಬನ್ನಾಡಿಯನ್ನು ಸೇರಿಸಿ 16 ಗ್ರಾಮಗಳಲ್ಲಿ ಈ ಒಂದು ಭಜನಾ ಇಂಪು ಈಗ ಪಸರಿಸಿಕೊಂಡಿದೆ. ಇನ್ನು ಮುಂದೆ ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಭಜನಾ ಕಾರ್ಯಕ್ರಮದ ಈ ಭಜನೆಯ ಒಂದು ಇಂಪು ಅವರಿಗೆ, ನಮ್ಮ ಮುಂದಿನ ಪೀಳಿಗೆಯವರಿಗೆ ತಿಳಿಬೇಕು, ನಾವು ಅವರಿಗೆ ಅದನ್ನು ಹಸ್ತಾಂತರಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ದಿವಸ ನಮ್ಮ ಸಾಲಿಗ್ರಾಮ ಗುರುನರಸಿಂಹ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀಯುತ ಕಾರಂತರು ದೀಪ ಬೆಳಗಿಸುವರ ಮುಖಾಂತರ ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮ ಹಾಗೂ ಇವತ್ತಿನ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಿರುವಂತಹದ್ದು ಮಹಾವಿಷ್ಣು ಭಜನಾ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಶ್ರೀ ಮಹಾವಿಷ್ಣು ಭಜನಾ ಸಂಘದ ಎಲ್ಲ ಸದಸ್ಯರು, ಭಜನಾ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ರಾಮಚಂದ್ರ ಉಪಾಧ್ಯಾಯರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ದೇವಸ್ಥಾನ ಗುರುನರಸಿಂಹ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಿದ್ದಾರೆ ಶ್ರೀಯುತ ಕಾರಂತರು, ಅವರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಬ್ರಾಹ್ಮಣ ಸಭಾದ ಮಾಜಿ ಅಧ್ಯಕ್ಷರು ಶ್ರೀರಾಮ ಉಡುಪರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಪಾರಂಪಳ್ಳಿ ದೇವಸ್ಥಾನದ ಅರ್ಚಕರಾಗಿರುವಂಥ ಶ್ರೀಯುತ ಜನಾರ್ದನ ಅಡಿಗರು ಅವರಿಗೂ ಕೂಡ ಬ್ರಾಹ್ಮಣ ಸಭಾದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿಯಾಗಿರುವಂಥ ಶ್ರೀಯುತ ಕೃಷ್ಣಪ್ರಸಾದ ಅಯರ್ಳೆ ಅವರಿಗೂ ಕೂಡ ಸಭಾದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಇನ್ನೊಮ್ಮೆ ಬಯಸ್ತಾ ಇದ್ದೇನೆ. ನಮ್ಮ ಕಾರ್ಯದರ್ಶಿ ಅವರಿದ್ದಾರೆ ಶ್ರೀಯುತ ಐತಾಳರು, ಅವರಿಗೂ ಕೂಡ ಸ್ವಾಗತ. ಮತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಪ್ರೀತಿಯ ದ್ಯೋತಕವಾಗಿ ಶಲ್ಲೆಯನ್ನು ಹೊದಿಸಿ ಸ್ವಾಗತಿಸಿಕೊಳ್ಳಬೇಕು ಅಂತ ವಿನಂತಿಸುತ್ತೇನೆ. ಶ್ರೀಯುತ ಸೋಮಯಾಜಿಯವರು ಡಾಕ್ಟರ್ ಕಾರಂತರವರನ್ನು ಸ್ವಾಗತಿಸಿಕೊಳ್ಳುವಂತೆ ವಿನಂತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಗೌರವ ಸಲಹೆಗಾರರಾದಂಥ ಮಾಜಿ ಅಧ್ಯಕ್ಷರಾದಂಥ ಶಿವರಾಮ ಉಡುಪ ಅವರು ರಾಮಚಂದ್ರ ಉಪಾಧ್ಯಾಯರನ್ನು ಶಾಲು ಹಸಿ ಗೌರವಿಸಬೇಕು ಅಂತ ವಿನಂತಿಸ್ತೇನೆ. ಶ್ರೀಯುತ ಕೃಷ್ಣ ಪ್ರಸಾದ ಹೇರಳೆ ಅವರು ನಮ್ಮ ಬ್ರಾಹ್ಮಣ ಸಭಾದ ನೂತನ ಅಧ್ಯಕ್ಷರಾದಂಥ ಪಟ್ಟಾಭಿರಾಮ ಸ್ವಾಮೀಜಿಯವರನ್ನು ಶಾಲು ಹಸಿ ಸ್ವಾಗತಿಸುವಂತೆ ವಿನಂತಿಸ್ತಾ ಇದ್ದೇವೆ. ಹಾಗೆ ನಮ್ಮ ಬ್ರಾಹ್ಮಣ ಮಹಾಸಭಾದ ಕೋಶಾಧಿಕಾರಿಗಳಾಗಿರುವಂತಹ ನೂತನ ಕೋಶಾಧಿಕಾರಿಗಳು ಈ ವರ್ಷದಿಂದ ಶ್ರೀಯುತ ಕೆ ನಾಗರಾಜ್ ಉಪಾಧ್ಯಾಯವರು ವೇದಮೂರ್ತಿ ಜನಾರ್ದನ ಅಡಿಗ ಇವರನ್ನು ಶಾಲು ಹರಿಸಿ ಸ್ವಾಗತಿಸಿಕೊಳ್ಳುವಂತೆ ವಿನಂತಿಸ್ತಾ ಇದ್ದೇನೆ.
ಈಗ ಉದ್ಘಾಟನೆ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಡಾಕ್ಟರ್ ಕಾರಂತ ಅವರು.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಓ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ. ಓ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ. ಆರೋಗ್ಯಂ ದೇಹಿ ಪುತ್ರಾಂಶ್ಚ ಮತಿಂ ಸ್ವಚ್ಛಾಂ ಹಿ ಮೇ ಸದಾ. ರವೇರಸ್तं ಸಮಾರಭ್ಯ ಯಾವತ್ ಸೂರ್ಯೋದಯೋ ಭವೇತ್. ರವೇರಸ್तं ಸಮಾರಭ್ಯ ಯಾವತ್ ಸೂರ್ಯೋದಯೋ ಭವೇತ್. ಯಸ್ಯ ತಿಷ್ಠೆ ಗೃಹೇ ದೀಪಃ ತಸ್ಯ ನಾಸ್ತಿ ದರಿದ್ರತಾ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ಉದ್ಘಾಟಿಸಿದಂತಹ ಡಾಕ್ಟರ್ ಕೆ.ಎಸ್. ಕಾರಂತರವರಿಂದ ಗುರು ಸಂದೇಶವನ್ನು ನೀಡುವಂತೆ ವಿನಂತಿಸ್ತಾ ಇದ್ದೇನೆ.
ನಿರ್ವೈರಾಖ್ಯ ಸ್ಥಲಾವಾಸಂ ಭಟ್ಟಾಚಾರ್ಯ ವರಪ್ರದಂ ಸಿಂಹೇ ಭವದನಂ ವಂದೇ ನೃದೇಹಂ ಕುಲದೈವತಂ ಶರಣಂ ಸುಕೃತಾಂ ಋಣಾಂ ಭಯಪಾಪ ನಿವಾರಣಂ ಪ್ರಣಮ್ಯ ನರಸಿಂಹಂ ತಂ ಯದಸ್ಮತ್ ಕುಲದೈವತಂ. ಶ್ರೀ ಗುರುಭ್ಯೋ ನಮಃ. ಸ್ಥಾನೀಯ ದೇವತೆಯಾದ ಶ್ರೀ ಮಹಾವಿಷ್ಣುವಿನ ಚರಣಾರವಿಂದಗಳಿಗೆ ಪೊಡಮಡುತ್ತಾ, ಈಗಷ್ಟೇ ಜ್ಯೋತಿ ಪ್ರಜ್ವಲನೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಎಲ್ಲ ಅತಿಥಿಗಳೇ, ಬಂದಿರತಕ್ಕಂಥ ವರ್ಣರಂಜಿತ ದಿರಿಸಿನೊಂದಿಗೆ ಬಂದಿರತಕ್ಕಂಥ ಭಜನಾ ತಂಡದವರೇ, ಪುರುಷರು ಮಹಿಳೆಯರು ಸೇರಿ, ಹಾಗೂ ಭಜನೆಯ ಕಂಪನ್ನು ಇಂಪನ್ನು ಸವಿದು ಭಕ್ತಿ ಸ್ಫುರಣವನ್ನು ಮಾಡಿಕೊಂಡಿರಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ ಹಾಗೂ ಸಂಗೀತ ಪ್ರಿಯರೇ, ಮೊತ್ತ ಮೊದಲನೇದಾಗಿ ಅಧಿಕೃತವಾಗಿ ಇವತ್ತು ಶ್ರೀ ಮಹಾವಿಷ್ಣು ಭಜನಾ ಸಂಘದ ಅವರ ನೇತೃತ್ವದಲ್ಲಿ ಆತಿಥ್ಯದಲ್ಲಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಪಾರಂಪಳ್ಳಿ ಇಲ್ಲಿ ಕಾರ್ತಿಕ ಮಾಸದ ಭಜನೆ ಉದ್ಘಾಟನಾ ಸಮಾರಂಭವು ಬ್ರಾಹ್ಮಣ ಮಹಾಸಭಾ ಸಾಲಿಗ್ರಾಮದವರ ಒಂದು ಆಶ್ರಯದಲ್ಲಿ ಹಾಗೂ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿದೆ ಅಂತ ಘೋಷಿಸ ಬಯಸ್ತೇನೆ. ಒಂದು ಚಪ್ಪಾಳೆ ಹೊಡೀರಿಯಲ್ಲ.
ಕಾರಣ ಇಷ್ಟೇ, ಭಜನೆ ಎನ್ನುವಂಥದ್ದು ಭಕ್ತಿ ಮಾರ್ಗದಲ್ಲಿ ದೇವರನ್ನು ಒಲಿಸಿಕೊಳ್ಳಲು ಹಾಗೂ ಸ್ವತಃ ಜೀವಾತ್ಮ ಪರಮಾತ್ಮ, ನಾವೆಲ್ಲ ಹೆಚ್ಚಿನವರು ನಾವು ಅದ್ವೈತಿಗಳು. ದ್ವೈತ ಸಿದ್ಧಾಂತ ಇರಲಿ, ಅದ್ವೈತ ಇರಲಿ, ಭಕ್ತಿ ಮಾರ್ಗದಲ್ಲಿ ಬಹಳ ಸುಲಭದಲ್ಲಿ ಭಗವಂತನನ್ನು ಒಲಿಸುವಂಥ ಒಂದು ಮಾರ್ಗ ಇದ್ದರೆ ಅದು ಭಜನೆ. ಮತ್ತು ವೈಜ್ಞಾನಿಕವಾಗಿ ಕೂಡ ಭಜನೆಯು ಇಡೀ ದೇಹದ ಶರೀರ ಮಾತ್ರವಲ್ಲ, ಶಾರೀರ ಹಾಗೂ ಶರೀರ ಎರಡಕ್ಕೂ ಸರಿಯಾದ ಕಸರತ್ತನ್ನು ಕೊಡುತ್ತಾ, ಎಲ್ಲದಕ್ಕಿಂತ ಮಿಗಿಲಾಗಿ ನಾನೀಗ ಇಲ್ಲಿ ನೋಡ್ತಾ ಇರುವವರು ಎಲ್ಲರೂ ನನ್ನ ಹಾಗೆ 60 ದಾಟಿದವರು, ಇಳಿ ವಯಸ್ಸಿನಲ್ಲಿರುವವರು, ಜೀವನ ಸಂಧ್ಯಾಕಾಲವನ್ನು ಯಶಸ್ವಿಯಾಗಿ ಸುಲಲಿತವಾಗಿ ಕಳೆಯುವುದರೊಂದಿಗೆ ಮನೋವೈದ್ಯಕೀಯ ಪರಿಭಾಷೆಯಲ್ಲಿ ಹೇಳುವುದಾದರೆ ಈ ಮರೆಗುಳಿತನ ಇದೆಯಲ್ಲ, ಆಲ್ಝೈಮರ್ಸ್ ಡಿಸೀಸ್ ಅಂತ ಹೇಳ್ತೇವಲ್ಲ, ಅದನ್ನು ತಪ್ಪಿಸಲಿಕ್ಕೆ, ಬಂದರೂ ಕೂಡ ಅದನ್ನೊಂದು ನಿಯಂತ್ರಣದಲ್ಲಿಡಲಿಕ್ಕೆ ಔಷಧರಹಿತವಾದ ಅಧ್ಯಾತ್ಮ ಮಾರ್ಗ, ಭಕ್ತಿ ಮಾರ್ಗವಿದ್ದರೆ ಅದು ಭಜನೆ ಅಂತ ಹೇಳ್ತಾ, ಶ್ರೀ ಮಹಾವಿಷ್ಣುವಿನ ಒಂದು ಅನುಗ್ರಹದಿಂದ ಹಾಗೂ ಎಲ್ಲ ನಿಮ್ಮೆಲ್ಲರ ಒಂದು ತಂಡ ಸ್ಫೂರ್ತಿಯಿಂದ ಒಳ್ಳೆಯ ರೀತಿಯಲ್ಲಿ ಈ ಕಾರ್ತಿಕ ಮಾಸ ನಿರಂತರವಾಗಿ ನಡೆದು ಬರಲಿ. ಇವತ್ತು ಉದ್ಘಾಟನೆಗೊಂಡಿದ್ರ ಜೊತೆಗೆ ಪ್ರತಿ ದಿವಸವೂ ಸ್ವಲ್ಪ ಪ್ರಕೃತಿಯೂ ಕೂಡ ಆ ದೇವರ ಕೃಪೆ, ವರುಣನ ಕೃಪೆಯೂ ಇರಲಿ, ಹೆಚ್ಚು ಉಪದ್ರ ಕೊಡದೆ, ಆದರೆ ನಮಗೆ ಒಳ್ಳೆ ರೀತಿಯಲ್ಲಿ ಮನಸ್ಸನ್ನು ಮುದಗೊಳಿಸುವ ರೀತಿಯಲ್ಲಿ ಹದಬಿತ್ತು ಹದವಾಗಿ ಇವತ್ತು ಮಳೆ ಬೇಡ ಅಂತ ಹೇಳುವಂಥ ಕಾಲ, ಯಾಕಂದರೆ ಈಗ ಕೊಯ್ಲು ಅಲ್ಲ. ಆದ್ದರಿಂದ ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಸಾಂಗವಾಗಿ ನಡೆದು ನಮಗೆ ನಿಮಗೆ ಎಲ್ಲರಿಗೂ ಶ್ರೀದೇವರು ಸದಾಕಾಲ ಅನುಗ್ರಹವನ್ನು ಮಾಡ್ತಾ ಇರಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸನ್ಮಂಗಲಾನಿ ಭವಂತು ಅಂತ ಹೇಳ್ತಾ ಸಂಘಟಕರನ್ನೆಲ್ಲ ಅಭಿನಂದಿಸುತ್ತಾ ಶ್ರೀದೇವರಿಗೆ ಮತ್ತೊಮ್ಮೆ ಅಭಿವಂದಿಸುತ್ತಾ ನನ್ನ ಮಾತ್ರ ಮುಗಿಸ್. ನಮಸ್ಕಾರ.
ನಮ್ಮ ಈ ಕಾರ್ಯಕ್ರಮದ ಪ್ರಾಯೋಜಕತ್ವ ನೇತೃತ್ವವನ್ನು ವಹಿಸಿದಂತಹ ಮಹಾವಿಷ್ಣು ಭಜನಾ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಪಿ ರಾಮಚಂದ್ರ ಉಪಾಧ್ಯಾಯವರಿಂದ ಒಂದು 2 ನಿಮಿಷದಲ್ಲಿ ಅವರ ಒಂದು ಶುಭಾಶಯವನ್ನು ತಿಳಿಸಬೇಕು ಅಂತ ವಿನಂತಿಸುತ್ತೇನೆ.
ನಮಸ್ಕಾರ. ಇವತ್ತು ಒಂದು ಹೆಮ್ಮೆ ತರುವಂಥ ವಿಚಾರ ಏನಂದರೆ, ಇಷ್ಟು ವರ್ಷ ಸಾಲಿಗ್ರಾಮ ದೇವಸ್ಥಾನದಲ್ಲಿ ಆಗುವಂಥ ಒಂದು ಇದನ್ನು ನಮ್ಮ ಭಜನಾ ಸಂಘದವರು ಮಾತುಕತೆ ನಡೆಸಿ ನಮ್ಮ ದೇವಸ್ಥಾನಕ್ಕೆ ತನ್ನದು ತುಂಬ ಸಂತೋಷ. ಇದು ನನಗಂತೂ ಈ ಜೀವನದಲ್ಲಿ ತುಂಬ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಎಲ್ಲ ಭಜನಾ ತಂಡದವರಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಇನ್ನು ಮುಂದೆ ಹೀಗೆ ಎಲ್ಲರೂ ಸಹಕರಿಸಿ ಅಂತ ಎಲ್ಲ ಭಜನೆಯಲ್ಲಿ ಕೇಳ್ಕೊತಾ ಇದ್ದೀನಿ.
ಶ್ರೀ ಮಹಾವಿಷ್ಣು ದೇವಸ್ಥಾನದ ಅರ್ಚಕರಾದಂಥ ವೇದಮೂರ್ತಿ ಜನಾರ್ದನ ಅಡಿಗ ಇವರಿಂದ ಆಶೀರ್ವಚನದ 2 ನುಡಿಗಳು.
ಶ್ರೀ ಗುರುಭ್ಯೋ ನಮಃ. ಜಿತಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನ ಸುಬ್ರಹ್ಮಣ್ಯ ನಮಸ್ತೆಸ್ತು ಮಹಾಪುರುಷ ಪುರುಜ. ಪಾರಂಪಳ್ಳಿ ಭಜನಾ ಸಂಘ, ಮಹಾವಿಷ್ಣು ದೇವಸ್ಥಾನ ಇರ್ಬೋದು, ಭಜನಾ ಸಂಘ ಇರ್ಬೋದು, ಈ ಒಂದು ಪರಿಸರದಲ್ಲಿ ವರ್ಷಕ್ಕೊಮ್ಮೆ ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಣ ಸಂಘದ ವತಿಯಿಂದ ಭಜನೆ ನಡೆದುಕೊಂಡು ಬರ್ತಾ ಇದೆ. ಇವತ್ತು ಈ ಒಂದು ಭಜನೆಯನ್ನು ಕಾರ್ತಿಕ ಮಾಸದ ಪ್ರಾರಂಭ ದಿವಸವನ್ನು ಇಲ್ಲೇ ಉದ್ಘಾಟನೆ ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಭಜಕರೆಲ್ಲ ಇನ್ನು ಭಜನೆ ಮಾಡಲಿಕ್ಕಿದ್ದಾರೆ. ಎಲ್ಲ ಭಜನೆ ಮತ್ತು ಭಜಕರಿಗೆಲ್ಲರಿಗೂ ಮಹಾವಿಷ್ಣು ಆರೋಗ್ಯ, ಆಯುಷ್ಯ, ನೆಮ್ಮದಿ ಜೀವನವನ್ನು ಕೊಡಲಿ. ಪ್ರತಿ ವರ್ಷವೂ ಈ ಭಜನೆ ಉದ್ಘಾಟನೆಯನ್ನು ಕಾರ್ತಿಕ ಮಾಸದಲ್ಲಿ ಇಲ್ಲೇ ಉದ್ಘಾಟನೆ ಮಾಡುವ ಹಾಗೆ ಆ ಮಹಾವಿಷ್ಣು ನೆರವೇರಿಸಿಕೊಳ್ಳಿ ಅಂತ ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್.
ಇದೇ ಸಂದರ್ಭದಲ್ಲಿ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ನಾವು ವೈದ್ಯಕೀಯ ನೆರವುಗಳನ್ನು ನೀಡ್ತಾ ಬಂದಿದ್ದೇವೆ. ನಮಗೆ ಅದರಲ್ಲಿ ಪ್ರಾಯೋಜಕತ್ವವನ್ನು ವಹಿಸ್ತಾ ಇರುವವರು ಗಿರಿಜಾ ಶಂಕರನಾರಾಯಣ ಮಧ್ಯಸ್ಥ ಚಾರಿಟೇಬಲ್ ಟ್ರಸ್ಟ್ ಪಾರಂಪಳ್ಳಿ ಇದರ ಪದಾಧಿಕಾರಿಗಳು. ಮೊನ್ನೆ ಮಹಾಸಭೆಯಲ್ಲಿ ಸಹ ನಾವು 6 ಜನರಿಗೆ ಈ ಟ್ರಸ್ಟಿನ ನೆರವಿನಿಂದ ಹಾಗೂ ಬ್ರಾಹ್ಮಣ ಸಭಾದಿಂದ 5 ಜನರಿಗೆ, ಒಟ್ಟಿಗೆ 11 ಜನರಿಗೆ ನೆರವನ್ನು ಕೊಟ್ಟಿದ್ದೇವೆ. ಇವತ್ತು ಮತ್ತೆ ಇಬ್ಬರಿಗೆ ಟ್ರಸ್ಟಿನ ವತಿಯಿಂದ ನೆರವನ್ನು ನೀಡ್ತಾ ಇದ್ದೇವೆ. ಟ್ರಸ್ಟಿನ ಟ್ರಸ್ಟಿಗಳಾದಂಥ ಶ್ರೀಯುತ ಸದಾಶಿವ ಮಧ್ಯಸ್ಥ ಪಾರಂಪಳ್ಳಿಯವರು ದಯವಿಟ್ಟು ವೇದಿಕೆಗೆ ಬರುವಂತೆ ಆಮಂತ್ರಿಸ್ತಾ ಇದ್ದೇನೆ. ಈ ವೈದ್ಯಕೀಯ ನೆರವನ್ನು ಈ ಸರಿ ನಾವು ಸವಿತಾ ನಾಗಭೂಷಣ ಹೆಬ್ಬಾರ್ ಚಿತ್ರಪಾಡಿ ಇವರಿಗೆ ನೀಡ್ತಾ ಇದ್ದೇವೆ. ದಯವಿಟ್ಟು ಅವರ ಯಜಮಾನರು ಆಗಮಿಸಿದ್ದಾರೆ, ಹೆಬ್ಬಾರರು ಬರಬೇಕು. ಮಧ್ಯಸ್ಥ. ಹಾಗೆ ಇನ್ನೊಬ್ಬರು ಶ್ರೀಮತಿ ಶಾರದಾ ಅಡಿಗ ಐರೋಡಿ ಅವರ ಪ್ರತಿನಿಧಿಗಳು ಆಗಮಿಸಿದ್ದಾರೆ. ವೈದ್ಯಕೀಯ ನೆರವನ್ನು ಇವತ್ತು ಇಬ್ಬರಿಗೆ ಗಿರಿಜಾ ಶಂಕರನಾರಾಯಣ ಚಾರಿಟೇಬಲ್ ಟ್ರಸ್ಟಿನ ವತಿಯಿಂದ ನಾವು ನೀಡ್ತಾ ಇದ್ದೇವೆ. ಕಳೆದ 3-4 ವರ್ಷಗಳಿಂದ ನಮ್ಮ ವಲಯದ ಅವಶ್ಯಕತೆ ಇರುವವರಿಗೆ, ನಾವು ಸೂಚಿಸಿದವರಿಗೆ ಟ್ರಸ್ಟಿನ ವತಿಯಿಂದ ಸಹಾಯವನ್ನು ನೀಡ್ತಾ ಇದ್ದಾರೆ ಶ್ರೀಯುತ ಮಧ್ಯಸ್ಥ ಅವರು. ಅವರಿಗೂ ಸಹ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದೀಗ ಕೊನೆಯದಾಗಿ ವಂದನಾರ್ಪಣೆ ಕೃಷ್ಣ ಪ್ರಸಾದ್ ಹೇರಳೆಯವರಿಂದ.
ಶ್ರೀ ಗುರುಭ್ಯೋ ನಮಃ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ಒಂದು ಉದ್ಘಾಟನೆ ಮಾಡಿ ನಮ್ಮನ್ನು ಆಶೀರ್ವದಿಸಿದಂತಹ ಶ್ರೀ ಡಾಕ್ಟರ್ KS ಕಾರಂತರು ಅವರಿಗೆ ನಮ್ಮ ಭಜನಾ ಸಂಘದ ಹಾಗೂ ಬ್ರಾಹ್ಮಣ ಸಭಾದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಶೀರ್ವಚನ ನೀಡಲು ಶಾಲಿಗ್ರಾಮ ದೇವಸ್ಥಾನದಿಂದ ನಮ್ಮ ಅರ್ಚಕರು ಕೂಡ ಆಗಿರುವ ಜನಾರ್ದನ ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ಬ್ರಾಹ್ಮಣ ಪರವಾಗಿ ಅನಂತ ಧನ್ಯವಾದಗಳು. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿನಿಂದ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡು ಆಗಮಿಸಿದಂತಹ ನಮ್ಮ ಭಜನಾ ಸಂಘ ಅಧ್ಯಕ್ಷರು ಕೂಡ ಆಗಿರುವ ಹಾಗೂ ದೇವಸ್ಥಾನದ ಅಧ್ಯಕ್ಷರು ಕೂಡ ಆಗಿರುವಂತಹ ಶ್ರೀ ಪಿ ರಾಮಚಂದ್ರ ಉಪಾಧ್ಯಾಯ ಅವರಿಗೂ ಕೂಡ ಅನಂತ ಧನ್ಯವಾದಗಳು. ಹಾಗೆ ಈ ಬ್ರಾಹ್ಮಣ ಸಭಾದ ನೂತನ ಅಧ್ಯಕ್ಷರಾಗಿರುವಂತಹ ಶ್ರೀ ಪಿ ಪಟ್ಟಾಜ ಸ್ವಾಮೀಜಿ ಅವರಿಗೂ ಕೂಡ ಧನ್ಯವಾದಗಳು. ಈ ಕಾರ್ಯಕ್ರಮ ಸಂಘ ನಿರೂಪಣೆ ಮಾಡಿದಂತಹ ರಾಜಾರಾಮ ಐತಾಳ್ ಅವರಿಗೂ ಕೂಡ ಧನ್ಯವಾದಗಳನ್ನು ಒಪ್ಪಿಸ್ತಾ, ಆಗಮಿಸಿರುವ ನಿಮಗೆಲ್ಲರಿಗೂ ಹಾಗೂ ಭಜನಾ ತಂಡಗಳಿಗೆ ಹಾಗೆ ಭಜಕ ಪ್ರಿಯರಿಗೆ ಕೂಡ ಒಂದೇ ಮಾತಲ್ಲಿ ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರ.